ಮುಡಿಯಿಂದ ಜಾರಿದ ಹೂವು. ಎಷ್ಟೋ ಸಲ ಜೀವನದಲ್ಲಿ ಒದಗಿ ಬರುವ ಅನುಭವಗಳು ಅವುಗಳಲ್ಲಿರುವ ಮಾಧುರ್ಯದಿಂದಲೋ, ರಂಜಿಸುವ ಗುಣದಿಂದಲೋ, ಒಮ್ಮೊಮ್ಮೆ ನೋವು ಬರ್ಬರತೆಯಿಂದಲೋ ಉತ್ತಮ ಕತೆಗಳಾಗಿ ಅರಳಿಕೊಳ್ಳಲು ಆಸರೆಯಾಗುತ್ತವೆ. ಅಂಥ ವಿಭಿನ್ನ ವಿಚಿತ್ರ ಅನುಭವಗಳಿಗಾಗಿ ಕಾತರಿಸುತ್ತಾ ಅವುಗಳಿಗೆ ಎಂದೂ ಬೆನ್ನು ತಿರುಗಿಸದೆ ಅಂಥದ್ದನ್ನು ಅಪೇಕ್ಷಿಸುತ್ತಾ ಹುಡುಕಿಕೊಂಡು ಹೋದದ್ದೂ ಉಂಟು. ಸುಂದರ ಉದ್ಯಾನವನಗಳಲ್ಲಿ ಮರದ ಮೇಲಿಂದ ಹೂಗಳು ಉದುರುದುರಿ ಸುತ್ತ ಹೂ ಹಾಸಿಗೆ ನಿರ್ಮಾಣವಾಗಿರುವಂತಹ ಸ್ಥಳ ಆಯ್ದುಕೊಳ್ಳುತ್ತೇನೆ. ಸಿಗುವುದು ಅಪರೂಪ, ಒಮ್ಮೊಮ್ಮೆ ಏನು ಅನೇಕ ಬಾರಿ ಹಾಗೆ ಸಿಗುವುದೇ ಇಲ್ಲ. ಆಗೆಲ್ಲ ಗಾಳಿ ತಂಪಾಗಿ ಬೀಸುವ ಜಾಗಕ್ಕೆ ನನ್ನಾಸೆಯನ್ನು ಸೀಮಿತಗೊಳಿಸಿ ಬೆಂಚಿನ ಮೇಲೆ ಕುಳಿತುಕೊಳ್ಳುತ್ತೇನೆ. ಕೈಯಲ್ಲಿ ನಮ್ಮ ಪರಮಾಪ್ತ ಅಸ್ತ್ರ ಪೆನ್ನು, ಡೈರಿಯೋ ನೋಟ್ಬುಕ್ಕೋ ಇದ್ದೇ ಇರುತ್ತದೆ. ನನ್ನ ಚಿಕ್ಕ ಚೀಲದಲ್ಲಿ ಒಂದು ಪುಟ್ಟ ಬಾಟಲಿನಲ್ಲಿ ನೀರು, ಒಮ್ಮೊಮ್ಮೆ ಬಾಳೆಹಣ್ಣು ಅಥವಾ ಬಿಸ್ಕತ್ತುಗಳು. ಇನ್ನೊಂದು ಮರ್ತೆ, ಮೊಬೈಲು. ಯಾರಿಗೋ ಫೋನ್ ಮಾಡೋದಕ್ಕಲ್ಲ, ಪ್ರಕೃತಿಯ ರಮ್ಯ ದೃಶ್ಯಗಳನ್ನ ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಆನಂದಿಸುವ ಹೊಸ ಹುಚ್ಚು ಇತ್ತೀಚೆಗೆ ಅಂಟಿಕೊಂಡಿದೆ. ಅಂದೇನೋ ನನ್ನ ಅದೃಷ್ಟ, ಮರವೊಂದರಿಂದ ಆಕಾಶ ನೀಲಿ ಬಣ್ಣದ ಹೂಗಳು ಮರದ ಸುತ್ತ ಉದುರಿ ಸುಂದರವಾಗಿ ಕಾಣುತ್ತಿತ್ತು. ಅಲ್ಲಿ ಬೆಂಚಿದ್ದುದು ನನಗೆ ಅನುಕೂಲವಾಯಿತು. ಆ ನಿಧಿಯನ್ನು ಇನ್ನಾರಾದರೂ ಕಸಿದು ಬಿಟ್ಟಾರೋ ಎನ್ನುವ ಧಾವಂತದಲ್ಲಿ ಅಲ್ಲಿಗೆ ಧಾವಿಸಿದೆ. ನಾನು ಕುಳಿತಿದ್ದ ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ಇನ್ನೊಂದು ಬೆಂಚು. ನಾನು ತಂಗಾಳಿಯ ಸ್ಪರ್ಶ ಸುಖ ಅನುಭವಿಸುತ್ತಾ ಹತ್ತು ನಿಮಿಷಗಳಾಗಿರಬಹುದು. ಆ ಇನ್ನೊಂದು ಬೆಂಚಿನ ಬಳಿಗೆ ದೂರ ಪ್ರಯಾಣದಿಂದ ಬಳಲಿದಂತೆ ಕಾಣುತ್ತಿದ್ದ ಯುವಕನೊಬ್ಬ ಬಂದ. ತನ್ನ ಕೈಯಲ್ಲಿದ್ದ ಲಗೇಜನ್ನು ಬೆಂಚಿನ ಮೇಲಿಟ್ಟು ಕುಳಿತುಕೊಂಡ. ಅಸ್ತವ್ಯಸ್ತವಾಗಿ ಅತ್ತಿತ್ತ ಚದುರಿದ್ದ ಕ್ರಾಪ್, ಮುಖದಲ್ಲಿ ಬಳಲಿಕೆಯೊಂದಿಗೆ ಯಾವುದೋ ನಿರಾಸೆ, ನೋವು. ಕೆಲ ನಿಮಿಷಗಳ ನಂತರ ಸುತ್ತಮುತ್ತ ಕಣ್ಣಾಡಿಸಿ ನನ್ನೆಡೆ ನೋಡಿ, ಮೇಡಮ್ ಸ್ವಲ್ಪ ನೀರಿದ್ರೆ ಕೊಡ್ತೀರಾ ಎಂದ. ನೀರಿನ ಬಾಟಲಿಯನ್ನು ನೀಡುತ್ತಾ ಜೊತೆಗೆ ಎರಡು ಬಾಳೆಹಣ್ಣುಗಳನ್ನು ತೆಗೆದುಕೊಳ್ಳಿ ಎಂದೆ. ನೀರು ಸಾಕು ಎಂದ. ಬೇಡವೆನ್ನಬೇಡಿ, ಊಟ ಮಾಡಿದ ಹಾಗೆ ಕಾಣೋದಿಲ್ಲ ಎಂದೆ. ಮತ್ತೆ ಹೇಳಿಸಿಕೊಳ್ಳದೆ ಎದ್ದು ಬಂದು ಸ್ವೀಕರಿಸಿ thanks ಎನ್ನುತ್ತಾ ತನ್ನ ಬೆಂಚಿಗೆ ಹಿಂದಿರುಗಿದ. ಆಮೇಲೆ ಆತ್ಮೀಯವಾಗಿ ಮಾತಾಡುತ್ತಾ, ನನ್ನ ಗೆಳೆಯನೊಬ್ಬ ಬಂದು ನನ್ನನ್ನು ಕರೆದೊಯ್ಯಬೇಕಿತ್ತು, ಅವನೆಲ್ಲೋ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ದಾನೆ. ರೈಲ್ವೆ ನಿಲ್ದಾಣದಿಂದ ಹೊರಬಂದವನು ಅಲ್ಲೆಲ್ಲ ಹೊಗೆ ಧೂಳು ಇದ್ದುದರಿಂದ ಈ ಉದ್ಯಾನವನ ಕಾಣಿಸಿ ಈ ಕಡೆ ಬಂದೆ ಎಂದ.
ಇಲ್ಲಿ ಏನಾದರೂ ಅನಿವಾರ್ಯ ಕೆಲಸವಿತ್ತೆ ಎಂದೆ. ಒಂದು ಕ್ಷಣ ಹೇಳಲೋ ಬೇಡವೋ ಎಂದೋ ಏನೋ ಸುಮ್ಮನಿದ್ದು, ನಾನು ಬಂದ ಕಾರಣ ಕೇಳಿದರೆ ನೀವು ಏನನ್ನುತ್ತೀರೋ, ಬಹುಶಃ ನಗುವಿರೋ ಗೊತ್ತಿಲ್ಲ. ಅಪ್ಪ ಅಮ್ಮ ಮದುವೆಯಾಗೆಂದು ಬಲವಂತ ಮಾಡುತ್ತಿದ್ದಾರೆ. ಅವರು ತೋರಿಸಿದ ಹೆಣ್ಣುಗಳು ನನಗೆ ಇಷ್ಟವಾಗಲಿಲ್ಲ. ಅವರು ಬೇಸತ್ತು ಹೋಗಿದ್ದಾರೆ. ಅಮ್ಮನಂತೂ ಕೋಪದಿಂದ ನನ್ನೊಂದಿಗೆ ಮಾತೇ ನಿಲ್ಲಿಸಿದ್ದಾರೆ. ನಾನೇ ಹುಡುಕಿಕೊಂಡು ಬರುತ್ತೇನೆ ಎಂದು ಸೀದಾ ಮನೆ ಬಿಟ್ಟು ಬಂದುಬಿಟ್ಟೆ. ನನ್ನ ಆತ್ಮೀಯ ಗೆಳೆಯನೊಬ್ಬ ಈ ಊರಿನಲ್ಲಿದ್ದಾನೆ, ಇಲ್ಲಿ ನನ್ನ ಆಸೆ ಫಲಿಸಬಹುದೇನೋ ನೋಡಬೇಕು ಎಂದ. ಮುಹೂರ್ತ ಕೂಡಿ ಬಂದರೆ ಒಳ್ಳೆಯ ಕೆಲಸಗಳು ಆಗಿಯೇ ಬಿಡುತ್ತವೆ ಬಿಡಿ ಎಂದು ಉತ್ಸಾಹ ತುಂಬಲೆತ್ನಿಸಿದೆ. ಆಮೇಲೆ ನಾನು ಮಾತು ನಿಲ್ಲಿಸಿ ಪುಸ್ತಕವೊಂದರಲ್ಲಿ ಮಗ್ನಳಾದೆ. ಏಳೆಂಟು ನಿಮಿಷ ಕಳೆದಿರಬಹುದು. ದೂರದಲ್ಲಿ ಯುವತಿಯೊಬ್ಬಳು ಬರುತ್ತಿದ್ದುದು ಕಂಡಿತು. ಯುವಕನಿದ್ದೆಡೆಗೇ ಬರುತ್ತಿರುವುದನ್ನು ಕಂಡು ಅವನು ಕುತೂಹಲಕ್ಕೊಳಗಾದ. ಅವಳು ಬರುತ್ತಿದ್ದ ಬೆಡಗಿಗೆ ಅವನು ಉತ್ಸಾಹ ತಾಳಿದ. ನಾನು ನೋಡು ನೋಡುತ್ತಿದ್ದಂತೆಯೇ ಅವಳು ಅಲ್ಲಿಗೆ ಬಂದು ಅವನ ಪಕ್ಕದಲ್ಲಿಯೇ ಕುಳಿತಳು. ಅವನ ಪಾಡು ದೇವರಿಗೆ ಗೊತ್ತು. ನಖಶಿಖ ಅಂತ ಬೆವತು ಹೋದ. ಅವಳು ಸುಂದರವಾಗಿದ್ದಳು ಮಾತ್ರವಲ್ಲ, ಒಂದು ಅಮಾಯಕ ಮುಗ್ಧ ಸ್ನಿಗ್ಧ ಕಳೆ ಅವಳ ಮುಖವನ್ನು ಬೆಳಗುತ್ತಿತ್ತು. ಅವಳನ್ನು ನೋಡುತ್ತಾ ಅವನ ಕಣ್ಣುಗಳ ನಿರಾಶೆಯ ಕಾರ್ಮೋಡಗಳು ಕರಗಲಾರಂಭಿಸಿದವು. ನನ್ನ ಕಷ್ಟಕ್ಕೆ ಸ್ಪಂದಿಸಿ ಅಚ್ಚರಿಯಾಗಲೆಂದು ನನ್ನ ಗೆಳೆಯನ್ನೇ ಕಳುಹಿಸಿಕೊಟ್ಟನೋ ಎಂದುಕೊಂಡಿರಲೂ ಸಾಕು ಆ ಯುವಕ. ಅವನನ್ನು ನೋಡಿದವಳೆ ಅವಳು ನಾಚಿ ತಲೆ ತಗ್ಗಿಸಿದಳು. ಆದರೆ ಹೀಗೆ ಯಾರೋ ಹೆಣ್ಣೊಬ್ಬಳು ಇಷ್ಟು ಧೈರ್ಯವಾಗಿ ಅಪರಿಚಿತ ಪುರುಷನೊಬ್ಬನ ಪಕ್ಕದಲ್ಲಿ ಕುಳಿತರೆ ನಾನಾ ರೀತಿಯ ಅನುಮಾನಗಳು ಬರುವುದಿಲ್ಲವೇ? ಆದರೆ ಆ ಯುವಕ ನಿಷ್ಕಳಂಕ ಮುಖದಲ್ಲಿ ತಲ್ಲೀನನಾಗಿ ಹೋಗಿದ್ದ. ಅವನು ಮೈಮರೆತು ನೋಡುತ್ತಲೇ ಇದ್ದ. ಒಮ್ಮೆಲೆ ಎಚ್ಚೆತ್ತವನಂತೆ, ನೀವು ಯಾರು? ಒಬ್ಬರೇ ಬಂದಿರಾ? ನಿಮ್ಮವರಾರೂ ಇಲ್ಲವೇ ಎಂದು ತಡವರಿಸುತ್ತಾ ಕೇಳಿದ. ತುಸ ತುಸು ಮುಖ ಮೇಲೆತ್ತಿ ಓರೆ ನೋಟದಿಂದ ನೋಡುತ್ತಾ, ಇನ್ನೇನು ಬರುತ್ತಾರೆ ಎಂದು ನಕ್ಕಳು. ಆ ನಗು ಅವಳ ಮನೋಹರತೆಯನ್ನು ಹೆಚ್ಚಿಸಿತು. ನಂತರ ಅವರಿಬ್ಬರೂ ಪಿಸುಮಾತುಗಳಲ್ಲಿ ಮೈಮರೆತಂತೆ ಕಂಡಿತು. ಯುವಕ ಹೆಚ್ಚು ಉಲ್ಲಾಸಭರಿತನಾದಂತೆ ಕಂಡ. ಮನೆಯನ್ನು ಬಿಟ್ಟು ಕಾಣದ ಊರಿಗೆ ಬಂದವನಿಗೆ ಇಷ್ಟು ಬೇಗ ಆಸೆ ಫಲಿಸಿತೆ. ಹಾರಿ ಕುಣಿದಾಡಿ ಅಪ್ಪ ಅಮ್ಮನಿಗೆ ಇಲ್ಲಿಂದಲೇ ಕೂಗಿ ಹೇಳಿಬಿಡುವಷ್ಟು ಹುಮ್ಮಸ್ಸು ಅವನಲ್ಲಿ ಕಾಣುತ್ತಿತ್ತು, ನನ್ನ ಹುಡುಗಿ ಸಿಕ್ಕಿದ್ದಾಳೆ ಎಂದು. ಕೆಲ ನಿಮಿಷಗಳ ನಂತರ ಅವನು ಕೇಳಿಯೇ ಬಿಟ್ಟ, ನಿಮಗೆ ನನ್ನ ಮದುವೆಯಾಗಲು ಇಷ್ಟವೇ?
ಹುಡುಗಿ ನಾಚುತ್ತಾ ಹ್ಮ್ ಎಂದಳು. ನನಗೂ ಒಳ್ಳೆಯ ಗಂಡ ಬೇಕು ಎಂದು ಮಾತು ಸೇರಿಸಿದಳು. ನಾನು ಸನಿಹದಲ್ಲೇ ಇದ್ದುದರಿಂದ ಅವರ ಮಾತುಗಳು ಕೇಳುತ್ತಿದ್ದುವು. ಪರವಾಗಿಲ್ಲ, ಇಷ್ಟೊಂದು ಬೋಲ್ಡ್ ಆಗಿ ಮಾತಾಡ್ತಿರಲ್ಲ ಎಂದೇನೋ ಅವನಾಗಲೇ ಮೆಚ್ಚುಗೆ ಸೂಸುತ್ತಿದ್ದ. ಅವನು ಅಲ್ಲಿಂದಲೇ ನನ್ನ ಕಡೆ ನೋಡಿ ವಿಜಯ ಸೂಚಕವೆನ್ನುವಂತೆ ಬೆರಳೆತ್ತಿ ತೋರಿದ. ನಾನು ನಕ್ಕು ಪ್ರತಿಕ್ರಿಯೆ ಸೂಚಿಸಿ ಒಳ್ಳೆಯದಾಗ್ಲಿ ಎಂದು ಹಾರೈಸಿ ಪ್ರತಿ ಸಂಕೇತ ತೋರಿದೆ. ಅವರಿಬ್ಬರನ್ನು ಅವರ ಲೋಕಕ್ಕೆ ಬಿಟ್ಟು ನಾನು ಸುತ್ತಮುತ್ತ ಕಣ್ಣಾಡಿಸಿದೆ. ಬಿಸಿಲು ಹೆಚ್ಚಾಗುತ್ತಿದೆ ಅನಿಸಿತು. ನಾನು ಕುಳಿತಿದ್ದ ಜಾಗದಲ್ಲಿ ತಣ್ಣನೆಯ ಗಾಳಿ ಕಡಿಮೆಯಾಗಿ ಮರದ ಎಲೆಗಳ ಸಂದಿಗಳಿಂದಲೇ ಸೂರ್ಯ ತೂರಿ ತನ್ನ ಪ್ರಖರ ಕಿರಣಗಳಿಂದ ಸುಡುತ್ತಿದ್ದ. ಆದರೆ ಅಲ್ಲಿ ಏನಾಗಬಹುದು ಮುಂದೆ ಅನ್ನುವ ಕುತೂಹಲ ನನ್ನನ್ನು ಅಲ್ಲಿಯೇ ಹಿಡಿದಿಟ್ಟಿತು. ಜೋಡಿಯ ಕಡೆ ಕಣ್ಣು ಹೊರಳಿಸಿದೆ. ಅವರೀಗ ಯಾವ ಮಾತುಗಳನ್ನೂ ಆಡದೆ ಕಣ್ಣುಗಳಲ್ಲೇ ಮೌನ ಸಂಭಾಷಣೆ ನಡೆಸಿದ್ದರು. ಆ ಕ್ಷಣದಲ್ಲಿ ಬರಲಿರುವ ಗೆಳೆಯನನ್ನೂ ಅವನು ಖಂಡಿತ ಮರೆತಿರುತ್ತಾನೆ ಎಂದೆನಿಸಿತು. ಸೂರ್ಯನ ಕಿರಣಗಳ ಪ್ರಖರತೆಗೆ ನನ್ನ ಮುಖದಲ್ಲಿ ಬೆವರಾಡಿತು. ಇದೇನಿದು ಇಷ್ಟೊಂದು ಬಿಸಿ? ಆ ತಂಗಾಳಿ ಎಲ್ಲಿ ಹೋಯಿತು? ಆ ಬಿಸಿಲು ಇಡೀ ವಾತಾವರಣವನ್ನೇ ಆಹುತಿ ತೆಗೆದುಕೊಳ್ಳುವುದೇನೋ ಎಂಬ ಆತಂಕ ನನ್ನನ್ನಾವರಿಸಿತು. ಮತ್ತೆ ಐದು ನಿಮಿಷ ಕಳೆದಿರಬಹುದು. ನೋಡಿದರೆ ಮೂರ್ನಾಲ್ಕು ಜನ ಇತ್ತಲೇ ಧಾವಿಸಿ ಬರುತ್ತಿದ್ದಾರೆ. ಅವರೊಳಗೆ ಒಬ್ಬ ಹೆಂಗಸು ಇದ್ದಳು. ಯಾರಿವರು ಎಂದುಕೊಳ್ಳುತ್ತಿದ್ದಂತೆಯೇ ಅವರು ಆ ಜೋಡಿಯನ್ನು ಸುತ್ತುವರಿದಿದ್ದರು. ಓಡಿ ಬಂದವರೇ, ಇಲ್ಲ ಅವಳೆ ಬಂಡ್ರ, ಹಿಡ್ಕೊಳಮ್ಮ ಅವಳನ್ನ, ತಪ್ಪಿಸ್ಕೊಂಡು ಹೋಗ್ತಾಳೆ, ಎಲ್ಲೆಲ್ಲಿ ಹುಡ್ಕೋದು ಈ ಸುಂದರಿನ, ಸಾಕಾಯ್ತು, ಹಿಡ್ಕೊಳ್ಳಿ ಬೇಗ ಎಂದು ಕೂಗಿದ ಒಬ್ಬ. ಆ ಯುವಕ ಅಪ್ರತಿಭನಾದ. ಯಾರ್ರೀ ನೀವೆಲ್ಲ, ಅವರನ್ನು ಯಾಕ್ರಿ ಹಿಡ್ಕೋತೀರಾ ಎಂದು ಅವಳನ್ನು ರಕ್ಷಿಸುವಂತೆ ಮೇಲೆದ್ದ. ನಾನು ಬೆರಗು ಆತಂಕಗಳಿಂದ ನೋಡುತ್ತಿದ್ದೆ. ಒಂದು ಕ್ಷಣ ಏನಾಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಲು ಕಷ್ಟವಾಯಿತು. ಆ ಹುಡುಗಿ ಗಾಬರಿಯಾಗಿ ಯುವಕನನ್ನು ತಬ್ಬಿಕೊಂಡು, ದಯಮಾಡಿ ಅವರ ಜೊತೆ ಕಳುಹಿಸಬೇಡಿ, ಪ್ಲೀಸ್ ಪ್ಲೀಸ್ ಎಂದು ಅಳತೊಡಗಿದಳು. ನವಜೀವನದ ಕನಸುಗಳನ್ನು ಹೆಣೆಯುತ್ತಿದ್ದ ಆ ಜೋಡಿಯ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಈ ಅಪಶ್ರುತಿ. ನಾನು ತಡೆಯಲಾರದೆ ಕೂಗಿದೆ, ಏಯ್ ಯಾರಪ್ಪ ನೀವೆಲ್ಲ, ಆ ಹುಡುಗಿನ ನಿಮ್ಗೇನ್ ಆ ಹುಡುಗಿ ನಿಮ್ಗೇನ್ ಮಾಡಿದ್ಲು ಎಂದೆ. ಅವರಲ್ಲಿ ಒಬ್ಬ, ಇವಳು ಹುಚ್ಚಿ, ನಾವು ಹುಚ್ಚಾಸ್ಪತ್ರೆಯವರು, ವಾರ್ಡ್ ಬಾಯ್ಗಳು, ಯಾವ ಹುಡುಗನ ನೋಡಿದ್ರೂ ಸರಿ ಓಡ್ ಬಂದ್ಬಿಡ್ತಾಳೆ, ದಿನವೆಲ್ಲ ಒಳ್ಳೆ ಗಂಡ ಬೇಕು ಅಂತ ಕೂಗ್ಕೊಂಡು ಓಡಾಡ್ತಾ ಎಲ್ಲರಿಗೂ ತೊಂದರೆ ಕೊಡ್ತಾಳೆ.
ಆಗ ನಾನು, ಹೌದಲ್ಲ, ಇವರು ಆಸ್ಪತ್ರೆ ವಾರ್ಡ್ ಬಾಯ್ಗಳು ಅಂತಾರೆ, ಯೂನಿಫಾರ್ಮ್ ಇಲ್ಲ, ಕಳ್ಳರು, ಸುಳ್ಳು ಹೇಳ್ತಿದ್ದಾರೆ ಎಂದೇ ನಾನು ಭಾವಿಸಿದೆ. ಸುಮ್ಮನಿರಲಾಗಲಿಲ್ಲ. ಅವರು ಅವಳನ್ನು ಹುಚ್ಚಿ ಎಂದ ಮಾತನ್ನು ನನಗೆ ಜೀರ್ಣಿಸಿಕೊಳ್ಳಲಾಗಲಿಲ್ಲ. ಯುವಕ ಮರಗಟ್ಟಿದಂತೆ ಸುಮ್ಮನೆ ನಿಂತು ಬಿಟ್ಟ. ನಾನು, ಆಸ್ಪತ್ರೆ ವಾರ್ಡ್ ಬಾಯ್ಗಳು ಅಂತೀರಿ, ನಿಮ್ಮೆಲ್ಲರ ಯೂನಿಫಾರ್ಮ್ ಎಲ್ಲಿ? ಸುಳ್ಳು ಹೇಳಿ ಹುಡುಗಿನ ಹೊಡೆದುಕೊಂಡು ಹೋಗಲು ನೋಡ್ತಾ ಇದ್ದೀರಾ? ಅಲ್ಲಯ್ಯ ಹುಚ್ಚಿ ಅಂತೀರಾ, ಹುಚ್ಚಿ ಹೀಗೆ ಅಲಂಕರಿಸಿಕೊಂಡು ಬರೋಕೆ ಸಾಧ್ಯವೇ? ಅದು ಆಸ್ಪತ್ರೆಯಿಂದ? ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ಬೇಕಾ ಎಂದು ಧೈರ್ಯ ತಂದುಕೊಂಡು ಬೆದರಿಸಿದೆ. ಅವರಲ್ಲಿ ಸ್ವಲ್ಪ ಹಿರಿಯ ಸಂಭಾವಿತನ ಹಾಗೆ ಕಾಣುತ್ತಿದ್ದವನು, ನೀವೆಲ್ಲ ಸುಮ್ಮನಿರೋ ಸ್ವಲ್ಪ ಅಂತ ಗದರಿ ಜೇಬಿನಿಂದ ಗುರುತಿನ ಚೀಟಿ ತೆಗೆದು ನನಗೆ ತೋರಿಸುತ್ತಿದ್ದಂತೆಯೇ ಇನ್ನೊಬ್ಬ ಕೋಪದಿಂದ ಕೂಗಿದ, ಯೂನಿಫಾರ್ಮ್ ಹಾಕೊಂಡು ಬಂದ್ರೆ ಇವಳೆಲ್ಲಿ ಕೈಗೆ ಸಿಗ್ತಾಳೆ, ದೂರದಿಂದಲೇ ನೋಡಿ ಓಡಿ ಹೋಗ್ತಾಳೆ, ಓಡೋದ್ರಲ್ಲಿ ಪಿ ಟಿ ಉಷಾನ್ನು ಮೀರಿಸ್ತಾಳೆ, ಅದಕ್ಕೆ ಹೀಗೆ ಬಂದಿದ್ದು. ಆ ಹಿರಿಯ ಅವನ ಕಡೆ ತಿರುಗಿ, ಸ್ವಲ್ಪ ಸುಮ್ಮನೂರಿದೊಂದು ಮೊದಲು ಕಲ್ತ್ಕೊಡ್ರೋ ಎಂದು ನನ್ನ ಕಡೆ ತಿರುಗಿ, ಹೌದು ಮೇಡಮ್, ಯೂನಿಫಾರ್ಮ್ ಇಲ್ಲದೆ ಇರೋದ್ರಿಂದ ನಿಮಗೆ ಅನುಮಾನ ಬಂದಿರೋದು ಸಹಜವೇ. ಇವಳಿಗೆ ಆಸ್ಪತ್ರೆಯಲ್ಲಿ ಒಬ್ಬ ತಾಯಿ ಸಿಕ್ಬಿಟ್ಟಿದ್ದಾಳೆ, ಅವಳು ಇವಳ ಹಿಂದೆ ಸದಾ ಮಗಳೇ ಮಗಳೇ ಅಂತ ಸುತ್ತಾ ಇರ್ತಾಳೆ, ಅವಳೇ ಇವಳಿಗೆ ಅಲಂಕಾರ ಮಾಡಿ ಕಳಿಸೋದು. ಇವಳು ಹೀಗೆ ತಪ್ಪಿಸ್ಕೊಂಡು ಬರ್ತಾ ಇರೋದು ಇದು ಒಂಬತ್ತನೇ ಸಲ, ಬಿಟ್ಟರೆ ಸಾಕು ಓಡಿಬಿಡ್ತಾಳೆ, ಕೈಗೆ ಸಿಕ್ಕಲ್ಲ, ಸಾಕಾಗಿದೆ ಹುಡುಕಿ ಅಲದಾಡಿ ಎಂದ. ಆಯಮ್ಮ ಬಿಗಿಯಾಗಿ ಹಿಡ್ಕೊಳಮ್ಮ ಎಂದು ಹೇಳಿ ಉಳಿದವರ ಕಡೆ ನೋಡಿ, ನಡೀರಯ್ಯ ಎಂದ. ನಾನು, ಒಂದ್ ನಿಮಿಷ ತಡೀರಿ, ಹುಡುಗಿಗೆ ಮದುವೆಯಾಗಿದೆಯೇ ಎಂದೆ. ಅದಕ್ಕೆ ಆತ, ಗಂಡನೇ ತಂದ ಆಸ್ಪತ್ರೆಗೆ ಸೇರಿಸಿದ್ದು, ಸೇರಿಸಿ ಹೋದವನು ತಿರುಗಿಯೂ ನೋಡಿಲ್ಲ ಎಂದವನು, ಬರ್ತೀವಿ ಮೇಡಮ್ ಎನ್ನುತ್ತಾ ಹೊರಟರು. ಆ ಹೆಣ್ಣು ಬಿಡಿ ಬಿಡಿ ಎಂದು ಒದರಾಡುತ್ತಿದ್ದರೂ ಬಿಡದೆ ಆಯ ಬಿಗಿಯಾಗಿ ಹಿಡಿದುಕೊಂಡು ಎಳೆದೊಯ್ದಳು. ಹುಡುಗ ಬೆಪ್ಪಾಗಿ ಬೆಂಚಿನ ಮೇಲೆ ಕುಳಿತ. ಅಯ್ಯೋ ನನ್ನ ವಿಧಿಯೇ ಎಂದು ಪರಿತಪಿಸುವಂತಾಗಿತ್ತು. ಮರುಕ್ಷಣದಲ್ಲಿಯೇ ಬಿಡುಗಡೆಯ ನಿಟ್ಟಿಸುರಿ ಬಿಡುತ್ತಾ, ಸದ್ಯ ಹುಚ್ಚಿಯಂತೆ, ಅಬ್ಬಾ ದೇವರೇ ತಪ್ಪಿಸ್ದ, ಬಚಾವಾದೆ ಎಂದು ನಗುತ್ತಾ. ಆ ನಗು ನಿರಾಳವಾಗಿತ್ತು, ಅದರಲ್ಲಿ ನೆಮ್ಮದಿ ಇತ್ತು. ಆದರೆ ನಾನು ನಗಲಿಲ್ಲ. ಅಂತಹ ಹುಡುಗಿಯನ್ನು ಹುಚ್ಚಿಯಾಗಿ ಮಾಡಿದ ಈ ಸಮಾಜದ ಬಗ್ಗೆ ಮನಸ್ಸು ಚಿಂತಿಸಲಾರಂಭಿಸಿತ್ತು. ಅಷ್ಟೊತ್ತಿಗೆ ಆ ಯುವಕ ಎದುರು ನೋಡುತ್ತಿದ್ದ ಗೆಳೆಯ ಬಂದ. ಎಷ್ಟೊತ್ತು ಮಾಡ್ಬಿಟ್ಟೆ ಮಾರಾಯ, ಬಾ, ಇನ್ನೂ ತಡವಾಗಿದ್ರೆ ನಾನು ಹುಚ್ಚಾಸ್ಪತ್ರೆ ಸೇರ್ಕೋಬೇಕಾಗ್ತಿತ್ತು ಎಂದ. ಅವನ ಗೆಳೆಯ, ಸಾರಿ ಕಣ, ಟ್ರಾಫಿಕ್ ಜಾಮ್, ಇವತ್ತು ಅಲ್ಲೊಂದು ಮೆರವಣಿಗೆ ಅಡ್ಡ ಬಂದು ತುಂಬಾ ಜನ, ಬಿಡು ಏನೋ ಆಯ್ತು, ನಡಿ ಮನೆಗೆ ಹೋಣ ಎಂದು ಗೆಳೆಯನ ಕಡೆ ಲಗೇಜ್ಗೆ ಕೈ ಹಾಕಿದ.
ನನ್ನ ಕಡೆ ತಿರುಗಿ ಆ ಯುವಕ ಗೆಳೆಯನನ್ನು ಪರಿಚಯ ಮಾಡಿಕೊಟ್ಟ. ಇವರು ಕೊಟ್ಟ ನೀರು ಬಾಳೆಹಣ್ಣು ನನ್ನ ಜೀವ ಉಳಿಸಿತು ಮಾರಾಯ ಎಂದ. ನನ್ನ ಮನಸ್ಸು ಒಳಗೇ ಪಿಸುಗುಟ್ಟಿತು. ನೀನು ಮನಸ್ಸು ಮಾಡಿದ್ದರೆ ಆ ಹುಡುಗಿಗೆ ಹೊಸ ಜೀವನವನ್ನೇ ಕೊಡಬಹುದಿತ್ತು. ಮುಡಿಯಿಂದ ಜಾರಿದ ಹೂವಿಗೆ ಒಂದು ನೆಲೆ ಸಿಗುತ್ತಿತ್ತು. ಮೂರ್ಖ! ಅವರಿಬ್ಬರು ಅಲ್ಲಿಂದ ನನಗೆ ಬೈ ಹೇಳಿ ಹೊರಟು ಹೋದರು. ನಾನು ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಮನೆಯ ಕಡೆ ನಡೆದೆ. ಆ ಹೆಣ್ಣಿನ ಅಮಾಯಕ ಮುಖ ನೆನೆಸಿಕೊಂಡು ವಿಷಾದದ ಹನಿಗಳೆರಡು ಕಣ್ಣಿನಿಂದ ಜಾರಿದವು.